ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೇನೆ. ಇದು ನನ್ನ ಬುಧವಾರದ ವ್ಲಾಗ್. ಹಂಗೆ ಮೊದಲಿಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತೀರಿ ಅವರಿಗೆ thank you so much ಅಂತ ಹೇಳ್ತೀನಿ. ಹಂಗೆ ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಹಂಗೆ ಇದು ನಂದು ಬುಧವಾರದ ವ್ಲಾಗ್. ನಾನು ಅವತ್ತು ಜಾಸ್ತಿ ಏನೂ ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಹಂಗೆ ಒಂದು ಸ್ವಲ್ಪ ಮಟ್ಟಿಗೆ ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದಿತ್ತು. ಅದನ್ನು ನಿಮ್ಮ ಜೊತೆಗೆ ನಾನಿಲ್ಲೇ ಶೇರ್ ಮಾಡ್ಕೊಳಕತ್ತೇನೆ ನೋಡಿರಿ. ಏನಂತ ಹೇಳಿದ್ರೆ ಬುಧವಾರ ದಿನ ಒಂದು ಅಯ್ಯಪ್ಪ ಸ್ವಾಮಿ ಪೂಜೆ ಇತ್ತು ರೀ ಅಲ್ಲೇ. ಅಲ್ಲಿಗೆಲ್ಲ ಹೋಗ್ಬೇಕಂತ ಹೇಳಿ ಮಧ್ಯಾಹ್ನದಿಂದ ಮಾಡ್ಕೊಂಡಂಥ ವಿಡಿಯೋ ಇದೆಲ್ಲ. ನಾನು ಬೆಳಿಗ್ಗೆ ಏನೂ ಮಾಡ್ಕೊಂಡಿಲ್ಲ. ಬೆಳಿಗ್ಗೆ ಏನಂತ ಹೇಳಿದರೆ ನಮ್ಮದು ರುಟೀನ್ ಕೆಲಸ ಎಲ್ಲ ಆಗಿತ್ತು. ರುಟೀನ್ ನಿಮಗೆ ಗೊತ್ತಿದ್ದಂಗೆ ರೊಟ್ಟಿ ನಾಷ್ಟ ಅದೆಲ್ಲ ಮುಗಿಸ್ಕೊಂಡು ಬಾಕಿ ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ರೆಡಿ ಆಗ್ಬೇಕಂಥೇಳಿ ರೆಡಿಯಾಗಿ ಹೊಂಟಿದ್ವಿ. ಹೆಂಗೋ ಮಧ್ಯಾಹ್ನ ಇತ್ತಲ್ಲ, ಸೃಜನಂದು ಸ್ಕೂಲ್ ಬಿಡೋ ಟೈಮ್ ಆಗಿತ್ತು. ಮತ್ತಿನ್ನು ನಾವು ಅಷ್ಟೇ ಹೋದ್ವಿ. ಇನ್ನೂ ಪೂರ್ತಿ ಅವ್ನು ಸ್ಕೂಲ್ ಬಿಡೋ ಟೈಮ್ ಆಗಿರಲಿಲ್ಲ. ಹಾಗಂಥೇಳಿ ನಾವು ಹೋಗಿ ಬರುವಷ್ಟೊತ್ತಿಗೆ ಅವ್ನು ಸ್ಕೂಲ್ ಬಿಡ್ತಿತ್ತು. ಆಮೇಲೆ ಅವ ಮತ್ತು ಮನೆಗೆ ಯಾರೂ ಇರಂಗಿಲ್ಲಲ್ಲ, ಹಾಗಾಗಿ ಅವನಿಗೂ ಕರ್ಕೊಂಡು ಹೋದ್ರಾತಂಥೇಳಿ ಅವ್ನ ಸ್ಕೂಲಿಗೆ ಹೋಗಿ ಅವನಿಗೂ ಕರ್ಕೊಂಡು ಹೊಂಟಿದ್ವಿ ನೋಡಿರಿ. ಇಲ್ಲಿ ವರ್ಷವೂ ನಾವು ಆ ರೀತಿ ಅಯ್ಯಪ್ಪ ಸ್ವಾಮಿ ಪೂಜೆ ಇರ್ತೈತಿ, ವರ್ಷವೂ ಹೋಗಿ ಅಲ್ಲೇ ತುಪ್ಪದ ಕಾಯಿ ಅಂಥೇಳಿ ಕೊಡ್ತಾರಲ್ರಿ, ಅದನ್ನು ಅಲ್ಲೇನು ಮಾಲೆ ಹಾಕಿರ್ತಾರಲ್ಲ ಸ್ವಾಮಿಗಳು, ಅವ್ರ ಹತ್ರ ಅದನ್ನು ನಾವು ಬರೆಸಿ ಬರುವಂಥದ್ದು. ಅವ್ರು ಶಬರಿಮಲೆಗೆ ಅದನ್ನು ತೊಗೊಂಡು ಹೋಗುವಂಥದ್ದು. ಇದು ವರ್ಷವೂ ಪ್ರತಿ ವರ್ಷವೂ ನಾವು ಇದನ್ನು ಮಾಡ್ತೀವಿ. ಒಂದು ಸ್ವಲ್ಪ ಮನೆಯವ್ರು ಅಯ್ಯಪ್ಪ ಸ್ವಾಮಿ ದೇವರ ಭಕ್ತರು, ಹಾಗಾಗಿ ಇದು ಪ್ರತಿ ವರ್ಷವೂ ಆಕ್ಕಿರ್ತೈತಿ. ಅದು ಪ್ರತಿ ವರ್ಷವೂ ಅಲ್ಲಿ ನಾವು ಹೋಗಿ ಆ ತುಪ್ಪದ ಕಾಯಿ ಅಂತ ಹೇಳಿ ಏನು ಕೊಡ್ತಾರಲ್ಲ ಅದನ್ನು ಕೊಡುವಂಥದ್ದು. ಹಂಗೆ ಅದ್ರ ಸಲುವಾಗಿ ಅಂತಲೇ ಹೇಳಿ ನಾವು ಇಲ್ಲಿ ಹೋಗಿದ್ವಿ. ಇದು ನೋಡಿರಿ, ಈ ರೀತಿಯಾಗಿ ಅಲ್ಲಿ ಇದೆಲ್ಲ ಡೆಕೋರೇಷನ್ ಎಲ್ಲ ಇತ್ತು, ಪೂಜೆ ಎಲ್ಲ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಗುಬ್ಬಿ ಆಟ ಆಡಕತ್ತಿದ್ಲು ನೋಡಿರಿ. ಇವತ್ತಿನ ವಿಡಿಯೋ ಇಷ್ಟ ನಂದು. ಬಾಯ್.